ಇದು ಗ್ಯಾರಂಟಿ ಸರ್ಕಾರದ ಒಂದು ಹೊಸ ಆದೇಶವಾಗಿದೆ. ಇದನ್ನು ಯೂಟ್ಯೂಬ್ನಲ್ಲಿನೇ ಮೊದಲ ಬಾರಿಗೆ ನಾವು ಮಾಡ್ತಾ ಇದ್ದೇವೆ. ಇದು ಅಫಿಷಿಯಲ್ ಆಗಿ ಬಂದಿರುವಂತಹ ಒಂದು ಅಪ್ಡೇಟ್ ಆಗಿರುತ್ತೆ. ನೀವು ನಗರ ಪ್ರದೇಶದಲ್ಲಿ ಇದ್ದರೆ ನೀವು ಪ್ರತಿ ಮನೆಗೂ ಕೂಡ ನಾಲ್ಕುನೂರು ರೂಪಾಯಿ ದಂಡವನ್ನು ಕಟ್ಟಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದಾನೆ ನೋಡಿ. ಸೊ ಯಾಕೆ ಈ ನಾಲ್ಕುನೂರು ರೂಪಾಯಿ ದಂಡವನ್ನು ಇವರು ವಿಧಿಸಿದ್ದಾರೆ ಅಂತ ಹೇಳ್ತಾನೆ. ಸೊ ಈ ಇದ್ರ ಜೊತೆಗೇನೆ ನೀವು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಏನಾದರೂ ಬರ್ತೀರಾ ಅಂತಂದರೆ ಸೊ ನಿಮಗೆ ಇಲ್ಲಿದೆ ಎರಡು ನೂರು ರೂಪಾಯಿ ದಂಡ. ಸೊ ತುಂಬ ಜನರು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇರ್ತೀರಾ, ಅದ್ರ ಜೊತೆಗೆ ನಗರ ಪ್ರದೇಶದಲ್ಲೂ ಕೂಡ ಇರ್ತೀರಾ. ಅಷ್ಟೇ ಅಲ್ಲದೆ ಇಲ್ಲಿ ನಗರ ಪ್ರದೇಶದ ದಂಡದ ವಿವರ ಹೀಗಿದೆ. ಇಲ್ಲಿ ಕುಟುಂಬಗಳಿಗೆ ಎಷ್ಟು ಅಂತಂದರೆ ಒಂದು ಕುಟುಂಬ ಅಂತಂದರೆ ಒಂದು ಮನೆ, ಒಂದು ಮನೆಗೆ ನಾಲ್ಕುನೂರು ರೂಪಾಯಿ ದಂಡವಿದೆ. ಮತ್ತು ಇಲ್ಲಿ ವಾಣಿಜ್ಯ ಸಂಸ್ಥೆಗಳು, ಕಚೇರಿಗಳು ಅಥವಾ ಶಾಲಾ ಕಾಲೇಜುಗಳು, ಆರೋಗ್ಯ ಸೇವಾ ಕ್ಷೇತ್ರಗಳು ಅಥವಾ ಕೇಂದ್ರಗಳಿಗೆ ಇಲ್ಲಿದೆ ಬರೋಬ್ಬರಿ ಒಂದು ಸಾವಿರ ರೂಪಾಯಿ ದಂಡ. ಮತ್ತು ಇಲ್ಲಿ ಖಾಲಿ ನಿವೇಶನಗಳಿಗೆ ತುಂಬಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬರೋಬ್ಬರಿ ಎರಡು ಸಾವಿರ ರೂಪಾಯಿ ಹಣವನ್ನು ಖಾಲಿ ನಿವೇಶನಗಳು. ಖಾಲಿ ನಿವೇಶನಗಳು ಅಂತಂದರೆ ಇವಾಗ ನೀವು ಮನೆ ಕಟ್ಟಿ ಹಾಗೆ ಇಟ್ಟಿರ್ತೀರ ಅಂತಂದರೆ ಮನೆ ಅಥವಾ ಒಂದು ಕಟ್ಟಡ ಅಥವಾ ಒಂದು ಕಾರ್ಖಾನೆ ಇನ್ನಿತರ ಏನೇ ಆಗಲಿ, ಇಲ್ಲಿ ನೀ ನೀವು ಇವಾಗ ಪ್ರೆಸೆಂಟ್ ಏನು ಇರ್ತೀರಲ್ಲ ಆ ಮನೆಗೆ ಆದರೆ ನಾಲ್ಕುನೂರು ರೂಪಾಯಿ ದಂಡ ಇದೆ. ಅಥವಾ ನೀವೇನಾದರೂ ಕಟ್ಟಿ ಹಾಗೆ ಬಿಟ್ಟಿರ್ತೀರಾ ಅಂತಂದರೆ ಸೊ ಆ ಮನೆಗೆ ಇಲ್ಲಿದೆ ಎರಡು ಸಾವಿರ ರೂಪಾಯಿ ಹಣ ದಂಡ. ಇದು ಎಲ್ಲರಿಗೂ ಕೂಡ ಇವರು ಹಾಕ್ತಾ ಇದ್ದಾರೆ. ಯಾಕೆ ಈ ದಂಡವನ್ನು ಈ ಸರ್ಕಾರ ಹಾಕ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ಇಲ್ಲಿ ಮತ್ತೆ ಗ್ರಾಮೀಣ ಪ್ರದೇಶದ ದಂಡದ ವಿವರ ಹೀಗಿದೆ. ಇಲ್ಲಿ ಅದರ ಅರ್ಧ ಅಂತಂದರೆ ನಗರ ಪ್ರದೇಶದಲ್ಲಿ ಏನಿತ್ತೋ ಅದರ ಅರ್ಧ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಎರಡು ನೂರು ರೂಪಾಯಿ ಗ್ರಾಮೀಣ ಪ್ರದೇಶದಲ್ಲಿನ ಕುಟುಂಬಗಳಿಗೆ. ನೋಡಿ, ಕುಟುಂಬಗಳಿಗೆ ಅಂತಂದರೆ ನೀವು ಇವಾಗ ಇರ್ತೀರಲ್ಲ, ಸೊ ಆ ಒಂದು ಮನೆಗೆ ಇವರು ಎರಡು ನೂರು ರೂಪಾಯಿ ದಂಡವನ್ನು ಹಾಕ್ತಾ ಇದ್ದಾರೆ ಎಲ್ಲಿ ನಗರ ಪ್ರದೇಶಗಳಲ್ಲಿ. ಮತ್ತು ಇವ್ರು ಹಾಕ್ತಾ ಇದ್ದಾರೆ ಇಲ್ಲಿ ಗ್ರಾಮೀಣ ಪ್ರದೇಶದ ವಾಣಿಜ್ಯ ಸಂಸ್ಥೆಗಳು ಅಥವಾ ಕಚೇರಿಗಳು ಅಥವಾ ಶಾಲಾ ಕಾಲೇಜುಗಳು ಅಥವಾ ಆರೋಗ್ಯ ಸೇವಾ ಕ್ಷೇತ್ರಗಳು, ಸೊ ಇವಿಷ್ಟುಗಳಿಗೆ ಹಾಕ್ತಾ ಇದ್ದಾರೆ ಇಲ್ಲಿ ಐನೂರು ರೂಪಾಯಿ ದಂಡವನ್ನು. ಅಲ್ಲಿ ಎಷ್ಟು ಹಾಕ್ತಾ ಇದ್ದಾರೆ ಅಂತ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ, ಆದರೆ ಇಲ್ಲಿ ಐನೂರು ರೂಪಾಯಿ ದಂಡವನ್ನು ಇವರು ಹಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇವ್ರು ಇಲ್ಲಿ ಹಾಕ್ತಾ ಇದ್ದಾರೆ ಖಾಲಿ ನಿವೇಶನಗಳು ಅಂತಂದರೆ ನಿಮ್ಮದು ಇನ್ನೊಂದು ಮನೆ ಇದ್ದರೆ ಅಥವಾ ಇನ್ನೊಂದು ನಿಮ್ಮದು ಕಟ್ಟಡ ಇತ್ತು ಅಂತಂದರೆ ನಿಮಗೆ ಹಾಕ್ತಾ ಇದ್ದಾರೆ ಇಲ್ಲಿ ಬರೋಬ್ಬರಿ ಇಲ್ಲಿ ಒಂದು ಸಾವಿರ ರೂಪಾಯಿ ಗ್ರಾಮೀಣ ಪ್ರದೇಶದಲ್ಲಿನೇ. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ನೀವು ಯಾಕೆ ಈ ದಂಡವನ್ನು ಕಟ್ಟಬೇಕು, ಈ ದಂಡವನ್ನು ಕಟ್ಟಲಿಕ್ಕೆ ಕೊನೆಯ ದಿನಾಂಕ ಏನು, ಸೊ ಇದು ಎಲ್ಲರಿಗೂ ಕೂಡ ದಂಡ ಅನ್ನೋದು ಅನ್ವಯಿಸುತ್ತದೆ. ಸೊ ಇದನ್ನು ನೀವು ಗಮನದಲ್ಲಿಟ್ಕೊಂಡು ಈ ವಿಡಿಯೋನ ಕೊನೆಯ ತನಕ ನೋಡಿ. ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ಈ ವಿಡಿಯೋನ ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಇದು ಕೇವಲ ನಾಲ್ಕು ನಿಮಿಷದ ವಿಡಿಯೋ ಆಗಿರುತ್ತೆ ಅಷ್ಟೇ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ಈ ವಿಡಿಯೋನ ಬಿಟ್ಟು ಬಿಡದೆ ನೋಡಿ. ವೀಕ್ಷಕರೇ, ಇದು ಯಾಕೆ ಇವರು ಹಾಕ್ತಾ ಇದ್ದಾರೆ ಅಂತ ತಿಳಿಸಿಕೊಡ್ತಾನೆ, ಬನ್ನಿ ವೀಕ್ಷಕರೇ. ಇವ್ರು ಯಾಕೆ ಹಾಕ್ತಾ ಇದ್ದಾರೆ ಅಂತ ಒಂದು ಅಕೌಂಟ್ನಲ್ಲಿನೇ ಒಂದು ಗೌರ್ಮೆಂಟ್ ಅಕೌಂಟ್ ಇದೆ, ಸೊ ಅದರಲ್ಲಿನೇ ಇವರು ಹಾಕಿದ್ದಾರೆ ಯಾಕೆ ನಾವು ದಂಡವನ್ನು ಹಾಕ್ತಾ ಇದ್ದೇವೆ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ವಿತ್ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಬನ್ನಿ ವೀಕ್ಷಕರೇ. ಅದಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಯಾರ್ಯಾರು ಇವಾಗಲೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿದ್ದೀರೋ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಈ ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ತಪ್ಪದೇ ಲೈಕ್ ಮಾಡಿ. ಸೊ ಬನ್ನಿ, ಇದೊಂದು ಏನು ವಿಷಯ ಅಂತ ತಿಳಿಸಿಕೊಡ್ತಾನೆ. ಮತ್ತು ಇದ್ರ ಜೊತೆಗೇನೆ ಕೆಲವರು ಕೇಳ್ತಾ ಇದ್ರಿ, ಸರ್ ಗೃಹಲಕ್ಷ್ಮಿ ಯೋಜನೆಯ ಹಣ ನಮಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಸೊ ನಾನು ಕೆಳಗಡೆ ಒಂದು ವಿಡಿಯೋ ಲಿಂಕನ್ನು ಹಾಕಿದ್ದೇನೆ, ಅದು ಇವತ್ತು ಒಂದು ಯಾರಿಗೆ ಬರುತ್ತೆ ಅನ್ನೋದನ್ನು ಅಲ್ಲಿ ತಿಳಿಸಿದ್ದೇನೆ. ಆ ಒಂದು ವಿಡಿಯೋ ಲಿಂಕನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲೂ ಕೂಡ ಹಾಕಿದ್ದೇನೆ, ಕಾಮೆಂಟ್ ಕೂಡ ಮಾಡಿದ್ದೇನೆ ನಾನೇ. ಸೊ ಆ ವಿಡಿಯೋನ ನೀವು ನೋಡಬಹುದಾಗಿರುತ್ತೆ. ಸೊ ಫಸ್ಟು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ ಬನ್ನಿ, ಇವಾಗ ನಾವು ಒಂದು ಗೌರ್ಮೆಂಟ್ ಒಂದು ಆಫಿಷಿಯಲಿ ಒಂದು ಅಕೌಂಟ್ಗೆ ನಾವು ಇವಾಗ ಹೋಗೋಣ. ಸೊ ಬನ್ನಿ, ಇವಾಗ ನಾನು ಸ್ವತಃ ಒಂದು ಆಫಿಷಿಯಲ್ ಅಕೌಂಟ್ಗೆ ಬಂದಿದ್ದೇನೆ. ಇದು D I R P Karnataka ಅಂತ ಹೇಳಿಬಿಟ್ಟು ಇದು ಒಂದು ನಮ್ಮ ಗೌರ್ಮೆಂಟ್ ಸರ್ಕಾರದ ಒಂದು ಅಕೌಂಟ್ ಅಂದರೆ ಒಂದು ವೆಬ್ಸೈಟ್ ಆಗಿರುತ್ತೆ. ಸೊ ಇಲ್ಲಿ ಬ್ಲೂ ಟಿಕ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಬನ್ನಿ, ಈ ಒಂದು ಏನಿದು ಅಂತ ಇವಾಗ ತಿಳಿಸಿಕೊಡ್ತಾನೆ. ಸೊ ಇವರು ಇಲ್ಲಿ ಒಂದು ಆಫಿಷಿಯಲ್ ಆಗಿ ಒಂದು ಅನೌನ್ಸ್ ಮಾಡಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ fine of four hundred rupees for violations in urban areas ಅಂತ ಫೋರ್ ಹಂಡ್ರೆಡು, ಮತ್ತು fine of one thousand commercially establishments in urban areas ಅಂತ ಇಲ್ಲಿ ಒಂದು ಸಾವಿರ ರೂಪಾಯಿ. ಸೊ ಆಗಲೇ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನಲ್ಲ, ಸೊ ಅದನ್ನು ಇವರು ಇಲ್ಲಿ ಹಾಕಿರುವಂಥದ್ದು. ಸೊ ಬನ್ನಿ, ಇದರ ಒಂದು ಮೇನ್ ಉದ್ದೇಶ, ಇದಕ್ಕೆ ಒಂದು ಮೇನ್ ಬಂದಿರುವಂತಹ ಒಂದು ರೀಸನ್ನು, ಒಂದು ಕಾರಣ ಏನು, ನೀವು ಇದಕ್ಕೆ ಕಂಪಲ್ಸರಿ ದಂಡವನ್ನು ಹಾಕಲೇಬೇಕಾ? ಸೊ ಯಾಕೆ ಇವರು ಎಲ್ಲರಿಗೂ ಕೂಡ, ಹೌದು ನಾನು ಹೇಳಿದ ರೀತಿಯೇ ಇವರು ಕಂಪಲ್ಸರಿ ಅನ್ನೋದನ್ನು ಮಾಡಿದ್ದಾರೆ, ಎಲ್ಲರೂ ಕೂಡ ಇದನ್ನು ಹಾಕಬೇಕಾಗುತ್ತೆ. ಬಟ್ ಇಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಸ್ ಇದ್ದಾವೆ, ಸೊ ಅವೇನವು ಅಂತ ನೋಡ್ತಾ ಹೋಗೋಣ ಬನ್ನಿ. ಸೊ ಅಷ್ಟೇ ಅಲ್ಲದೆ ಇಲ್ಲೊಂದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ, ಯಾಕೆ ನಾವು ಈ ಫೈನನ್ನು ಹಾಕ್ತಾ ಇದ್ದೇವೆ, ಯಾಕೆ ನಾವು ಈ ದಂಡವನ್ನು ಹಾಕ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇವರು ಹೇಳಿದ್ದಾರೆ, our government has taken strict measures to control dengue and declared it an epidemic. Maintaining cleanliness and preventing mosquitoes breeding are vital for dengue control. To ensure everyone adheres to hygiene standards, penalties will be imposed on those who failed to maintain and cleanliness. I argue, I urge you all to stay vigilant and help in controlling the spread of dengue by keeping your, your surrounding clean ಅಂತ ಹೇಳಿಬಿಟ್ಟು ಇವರೊಂದು ಟ್ವೀಟನ್ನು ಕೂಡ ಮಾಡಿರುವಂಥದ್ದು. ಸೊ ಇದು ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ನಾನು ಇವಾಗ ವಿವರಿಸ್ತೇನೆ ಬನ್ನಿ. ಸೊ ಇಲ್ಲಿ ಹಾಕಿದರೆ, ಡೆಂಗ್ಯೂ ಜ್ವರವನ್ನು ಸಾಂಕ್ರಾಮಿಕ ಕಾಯಿಲೆ ಎಂದು ಘೋಷಿಸಲಾಗಿದೆ. ರಾಜ್ಯದಲ್ಲಿ ಈ ವರ್ಷ ಡೆಂಗ್ಯೂ ಪ್ರಕರಣಗಳು ಅಧಿಕ ಸಂಖ್ಯೆಯಲ್ಲಿ ವರದಿಯಾದ ಕಾರಣದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಸಾಂಕ್ರಾಮಿಕ ರೋಗಗಳ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ ಅಡಿಯಲ್ಲಿ ನಿಯಮಗಳಿಗೆ ತಿದ್ದುಪಡಿ ಮಾಡಿ ಕರ್ನಾಟಕ ಸಾಂಕ್ರಾಮಿಕ ರೋಗಗಳ ತಿದ್ದುಪಡಿ ನಿಯಮಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಅಧಿಸೂಚನೆ ಹೊರಡಿಸಲಾಗಿದೆ ಅಂತ ಹೇಳಿಬಿಟ್ಟು ಡೆಂಗ್ಯೂ ಸಾಂಕ್ರಾಮಿಕ ಕಾಯಿಲೆಗೆ ಇಲ್ಲಿ ಕಾಯಿಲೆ ಘೋಷಣೆ ಮಾಡಲಾಗಿದೆ ಅಂತಂದರೆ ಸಾಂಕ್ರಾಮಿಕ ಕಾಯಿಲೆ ಎಂದು ಇವರು ಘೋಷಣೆ ಮಾಡಿದಾರಂತೆ. ಇಲ್ಲಿ ಇವರು ಯಾಕೆ ಒಂದು ಹಾಕ್ತಾ ಇದ್ದಾರೆ ಅಂತಂದರೆ, ಸೊ ಇನ್ ನಿಮ್ಮ ಒಂದು ಊರಿನಲ್ಲಿ, ನಿಮ್ಮ ಅಂತಂದರೆ ಗ್ರಾಮೀಣ ಪ್ರದೇಶ ಆಗಲಿ ಅಥವಾ ನಗರ ಪ್ರದೇಶ ಆಗಲಿ, ಅಲ್ಲಿ ಈ ಡೆಂಗ್ಯೂ ಅನ್ನೋದೇನಾದರೂ ಬಂದಿತ್ತು ಅಂತಂದರೆ ಸೊ ನಿಮಗೆ ಬೀಳುತ್ತೆ ಇಷ್ಟೊಂದು ದಂಡ. ಸೊ ಯಾರಿಗೆ ಬಂದಿತ್ತೆ ಆ ಮನೆಯವರಿಗೆ ಅಷ್ಟೇ ಅಲ್ಲ, ಇಡೀ ಊರಿನ ಮನೆಗಳಿಗೆ ಇದು ಬರುತ್ತೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇಡೀ ಒಂದು ಏರಿಯಾದ ಮನೆಗಳಿಗೆ ಇದು ಬರುತ್ತೆ, ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ನೀವು ಇದನ್ನು. ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಸೊ ಕ್ಲೀನ್ಲೆಸ್ ಆಗಿ ಇರ್ರಿ, ಹೈಜಿನಿಕ್ ಆಗಿರ್ರಿ ಅಂತ ಹೇಳಿಬಿಟ್ಟು ಈ ಒಂದು ಅಧಿಸೂಚನೆಯನ್ನು, ಈ ಒಂದು ಆದೇಶವನ್ನು ಹೊರಡಿಸಿದೆ ಈ ಗ್ಯಾರಂಟಿ ಸರ್ಕಾರ. ಇದು.
ತುಂಬ ಜನರು ಇಲ್ಲಿ ಅಬ್ಜೆಕ್ಷನ್ ಮಾಡ್ತಾಯಿದ್ರು. ಸೊ ಈ ರೀತಿ ಎಲ್ಲದಕ್ಕೂ ಕೂಡ ದಂಡವನ್ನು ವಿಧಿಸೋದು ಆ, ಇದು ಒಳ್ಳೆಯ ವಿಷಯ ಅಲ್ಲ ಅಂತ. ಸೊ ಇಲ್ಲಿ ನೋಡೋದಾದರೆ ಏನಂತ ನೋಡೋದಾದರೆ, ಇಲ್ಲಿ ನೀವು ಹೈಜಿನಿಕ್ ಆಗಿರಬೇಕು, ನೀವು ಕ್ಲೀನ್ಲೆಸ್ ಆಗಿರಬೇಕು. ಅಟ್ಲೀಸ್ಟ್ ನಾವು ದಂಡವನ್ನು ವಿಧಿಸಿದರೆ ನೀವು ಹೈಜಿನಿಕ್ ಆಗಿ ಇರ್ತೀರಾ ಅಥವಾ ಕ್ಲೀನಾಗಿ ಇರ್ತೀರಾ, ಡೆಂಗ್ಯೂ ಅನ್ನು ತಡೆಗಟ್ತೀರಾ ಅಂತ ಆ ಒಂದು ಉದ್ದೇಶದಿಂದ ಇವರು ಹಾಕಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತಿದೆ. ಸೊ ಓಕೆ, ಎನಿವೆ ಒಟ್ಟು ಒಳ್ಳೇದಾದರೆ ಸಾಕು, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಈಗಲೇ ಹೇಳಿ ನಿಮ್ಮ ಮನೆ ಹೈಜಿನಿಕ್ ಆಗಿ ಮತ್ತು ಕ್ಲೀನಾಗಿ ಇರಲಿ ಅಂತ. ಸೊ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. Okay, thank you.